Friends, welcome back to Bhuvis Prapancha ಅಂತ ಹೇಳ್ತಾ ಇವತ್ತಿನ vlogನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ನಾನು ರಾತ್ರಿ vlogನ ಸ್ಟಾರ್ಟ್ ಮಾಡಿದ್ದೀನಿ. ನಾನೀಗ ಸಾರಿ ಹಾಕಿದ್ದೀನಿ ಏಕೆ ಅಂದರೆ ನನಗೆ ಹೋಗೋದಕ್ಕೆ ಇತ್ತು ಹಲ್ದಿ ಕುಂಕುಮ್ಗೆ. ನಮ್ಮ ಸೊಸೈಟಿಯಲ್ಲಿ ಒಬ್ಬರು ನಮಗೆ ಹಲ್ದಿ ಕುಂಕುಮ್ಗೆ ಕರೆದಿದ್ರು. ಆ್ಯಕ್ಚುಲಿ ಇವತ್ತಂತಲ್ಲ, ಡೈಲಿ ಹಲ್ದಿ ಕುಂಕುಮ್ಗೆ ಹೋಗ್ತಾನೆ ಇದ್ದೀನಿ ನಾನು. ಡೈಲಿ ಯಾರಾದಾದರೂ ಒಬ್ಬರ ಇಲ್ಲ ಇಬ್ಬರ ಮನೆಯಲ್ಲಿ ಹಲ್ದಿ ಕುಂಕುಮ ಇದ್ದೇ ಇದೆ. ಇಲ್ಲಿ ಮಹಾರಾಷ್ಟ್ರಿಯನ್ಸಲ್ಲಿ ಏನಿರುತ್ತೆ ಅಂದರೆ, ಇದು ಮಕರ ಸಂಕ್ರಾಂತಿ ಆಗುತ್ತಲ್ಲ, ಆಮೇಲೆ ಒಂದು ತಿಂಗಳು ಅವರು ಒಂದು ತಿಂಗಳಲ್ಲಿ ಯಾವಾಗ ಕೂಡ ಮಾಡ್ಬೋದು, ಅವರು ಹಲ್ದಿ ಕುಂಕುಮನ ಇಡ್ತಾರೆ ಅವರ ಮನೆಯಲ್ಲಿ. ಸುಮಗಲ್ಯರನ್ನೆಲ್ಲ ಕರೆದ್ಬಿಟ್ಟು ಮನೆಗೆ ಹಲ್ದಿ ಕುಂಕುಮನ ಇಡ್ತಾರೆ. ಸೊ ನಾವು ಏನು ಮಾಡ್ತಾ ಇಲ್ಲ ಹೀಗೇನು, ಯಾಕಂದರೆ ನಮ್ಮ ಕಡೆ ಇದೆಲ್ಲ ಕಲ್ಚರ್ ಇಲ್ಲ ಅಲ್ಲ, ಇವರು ಮಾಡ್ತಾ ಇದ್ದಾರೆ, ನಮ್ಮನ್ನು ಇನ್ವೈಟ್ ಮಾಡ್ತಾ ಇದ್ದಾರೆ. ಸೊ ನಾವು ಹೋಗಿ ಹಲ್ದಿ ಕುಂಕುಮನ ಅಟೆಂಡ್ ಮಾಡ್ಕೊಂಡು ಬರ್ತೀವಿ, ಹಾಗೆ ಇದೆ. ಸೊ ಹೀಗೆಲ್ಲಿತ್ತು. ನಾನೀಗ ಹೋಗಿ ಬಂದಿದ್ದೀನಿ, ನಾನು ಮತ್ತೆ ಬನ್ನಿ ಹೋಗಿ ಬಂದೀವಿ. ಹಾಗೆ ನನಗೆ ಈಗ ಮಾಡೋದಕ್ಕಿದೆ ಸ್ವಲ್ಪ ಅಡುಗೆ, ಊಟಕ್ಕೆಲ್ಲ ರೆಡಿ ಇದೆ, ಬಟ್ ಸ್ಟಿಲ್ ನನಗೆ ಸ್ವಲ್ಪ ನಾನು ಅಡುಗೆ ಮಾಡ್ಕೊಂಡು ಇಡ್ತೀನಿ. ನಾಳೆ ನಾನು ಬೆಳಿಗ್ಗೆ ಬೇಗನೆ ಹೋಗ್ತೀನಲ್ಲ, ಸೊ ನಾನು ನಾಳೆ ಡಬ್ಬಕ್ಕೆ ತಗೊಂಡು ಹೋಗ್ತಾ ಇದ್ದೀನಿ ಹಾಗಲಕಾಯಿನ. ಹಾಗಲಕಾಯಿ ಸುಕ್ಕ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದೀನಿ. ಈ ರೆಸಿಪಿ ಏನಿದೆ ಹಾಗಲಕಾಯಿದು ತುಂಬಾ ಚೆನ್ನಾಗಿ ಬರುತ್ತೆ. ಯಾರು ಹಾಗಲಕಾಯಿನ ಇಲ್ಲಿವರೆಗೆ ತಿಂದಿರಲ್ಲ ನೋಡಿ, ಅವರು ಕೂಡ ಒಮ್ಮೆ ಇದನ್ನು ಟೇಸ್ಟ್ ಮಾಡಿದರೆ ಮತ್ತೆ ಮತ್ತೆ ನನಗೆ ಹಾಗಲಕಾಯಿನೇ ಬೇಕು ಅಂತ ಹೇಳ್ತಾರೆ. ನನ್ನ ಹಸ್ಬೆಂಡ್ ಎಕ್ಸಾಂಪಲ್, ನನ್ನ ಹಸ್ಬೆಂಡ್ ಹಾಗಲಕಾಯಿನ ಮುಟ್ತಾನೆ ಇರಲಿಲ್ಲ ಮೊದಲು, ಸಿಹಿ ಮಾಡಿ ಕೊಟ್ಟು ಕೂಡ ಅಷ್ಟು ತಿಂತಾ ಇರಲಿಲ್ಲ. ಇಲ್ಲಿ ನಾನು ಬೆಲ್ಲ ಏನು ಹಾಕಿ ಸಿಹಿಯಾಗಿ ಮಾಡ್ತಾ ಇಲ್ಲ, ಬಟ್ ಸ್ಟಿಲ್ ಉಂಟಲ್ಲ, ಇದು ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಕಹಿ ಕೂಡ ಇರಲ್ಲ ಸ್ವಲ್ಪನೂ, ಅಷ್ಟು ಚೆನ್ನಾಗಿ ಬರುತ್ತೆ. ಲಾಸ್ಟ್ ಟೈಮ್ ನಾನೊಮ್ಮೆ ಮಾಡಿದ್ದೆ, ಆಮೇಲೆ ಅವರು ಅದನ್ನು ನೆಕ್ಸ್ಟ್ ನಾವು ಮಾರ್ಕೆಟ್ಗೆ ಹೋಗಿದ್ವಿ ಅಲ್ಲ, ಆ ಟೈಮ್ ಅವರೇ ಹೇಳ್ತಾ ಇದ್ರು ಹಾಗಲಕಾಯಿ ತಗೊಳ್ಳುವ ಅಂತ. ಫಸ್ಟ್ ಟೈಮ್ ಹಾಕಿ ಮಾಡಿದ್ರು ಅವರು. ಸೊ ತುಂಬಾ ಚೆನ್ನಾಗಿರುತ್ತೆ ಇದು ರೆಸಿಪಿ. ನಾನು ನಿಮಗೆ ಈ ರೆಸಿಪಿನ ಶೇರ್ ಮಾಡ್ತೀನಿ, ಹೇಗಿದೆ ಏನು ಅಂತ ನೀವು ನೋಡ್ಕೊಳ್ಳಿ. ಹಾಗೆ ನಿಮ್ಮ ಮನೆಯವ್ರಿಗೆ ಕೂಡ ಹಾಗಲಕಾಯಿನ ತಿನ್ನಿಸಿ, ಹೀಗೆ ಸೇಮ್ ನನ್ನ ರೆಸಿಪಿನ ಫಾಲೋ ಮಾಡಿ. ತುಂಬ ಎಲ್ಲ ಟಿಪ್ಸ್ ಎಲ್ಲ ಇದೆ, ಅದನ್ನೆಲ್ಲ ಫಾಲೋ ಮಾಡಿಕೊಂಡು ಈ ರೆಸಿಪಿನ ನೀವು ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಡೈಲಿ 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 ನೀವು ಹಾಗಲಕಾಯಿನ ತಿಂತೀರಾ, ಅಷ್ಟೇ ಚೆನ್ನಾಗಿ ಬರುತ್ತೆ ನಿಜವಾಗ್ಲೂ. ಸರಿ, ಇನ್ನು ತಡ ಮಾಡದೆ ನಾವು ರೆಸಿಪಿನ ಸ್ಟಾರ್ಟ್ ಮಾಡ್ಕೊಂಡು ಬರುವ. ಮೊದಲು ನಾನಿಲ್ಲಿ ಹಾಗಲಕಾಯಿನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಅದರ ಎರಡು ಎಂಡ್ಸನ್ನು ಕಟ್ ಮಾಡ್ಕೋತೀನಿ. ಆಮೇಲೆ ಇದನ್ನು ಸಣ್ಣ ಸಣ್ಣ ತೆಳುವಾಗಿರೋ ಪೀಸಸ್ಗೆ ಕಟ್ ಮಾಡ್ಕೊತೀನಿ. ರೌಂಡ್ ಪೀಸಸ್ಗೆ ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಎಷ್ಟು ತೆಳುವಾಗಿರುತ್ತೆ ಅಷ್ಟು ಒಳ್ಳೆಯದು, ಯಾಕೆಂದರೆ ಅಷ್ಟು ಬೇಗ ಅದು ಫ್ರೈ ಆಗುತ್ತೆ, ಅಷ್ಟು ಚೆನ್ನಾಗಿ ಕ್ರಂಚಿ ಆಗಿ ಬರುತ್ತೆ. ಅದಕ್ಕಾಗಿ. ಹಾಗೆ ಸೀಡ್ಸ್ ಏನು ತೆಗೆದುಕೊಳ್ಳುವ ಅಗತ್ಯ ಇರಲ್ಲ. ಏನು ಸೀಡ್ಸ್ ಇರುತ್ತೆ ಅಲ್ಲ ದೊಡ್ಡ ದೊಡ್ಡ ಸೈಜದ್ದು, ಅದು ತನ್ನಷ್ಟಿಗೆ ಬಿದ್ದು ಹೋಗುತ್ತೆ. ಸೊ ಸೀಡ್ಸ್ ಏನು ರಿಮೂವ್ ಮಾಡುವ ಅಗತ್ಯ ಇರಲ್ಲ. ಬಟ್ ಎಷ್ಟಾಗುತ್ತೆ ಅಷ್ಟು ತೆಳುವಾಗಿ ನೀವು ಇದನ್ನು ಕಟ್ ಮಾಡ್ಕೋಬೇಕು. ಅದೇ ಇಂಪಾರ್ಟೆಂಟ್ ಇರೋದು ಈ ರೆಸಿಪಿಯಲ್ಲಿ. ನೋಡಿ, ನಾನೀಗ ಎಲ್ಲ ಹಾಗಲಕಾಯಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ತೆಳುವಾಗಿ ಬಂದಿದೆ ಅಂತ. ಇದಕ್ಕಿಂತ ಸಹ ತೆಳುವಾಗಿ ನಿಮ್ಮಿಂದ ಸಾಧ್ಯ ಇದ್ರೆ ನೀವು ಮಾಡ್ಕೋಬಹುದು. ಹಾಗೆ ನಾನು ಆಗ್ಲೇ ಹೇಳಿರೋ ಹಾಗೆ ಸೀಡ್ಸ್ನ ರಿಮೂವ್ ಮಾಡೋ ಅಗತ್ಯ ಇಲ್ಲ, ಮತ್ತೆ ಅದು ಮುಂದಿನ ಪ್ರೊಸೀಜರ್ ಅಲ್ಲಿ ಬಿದ್ದು ಹೋಗುತ್ತೆ. ಈಗ ನೆಕ್ಸ್ಟ್ ಸ್ಟೆಪ್ ಬಂದು, ಇದೊಂದು ಮೋಸ್ಟ್ ಇಂಪಾರ್ಟೆಂಟ್ ಸ್ಟೆಪ್ ಈ ರೆಸಿಪಿಯಲ್ಲಿ.
ಈ ಸ್ಟೆಪ್ಪನ್ನು ಮಾಡೋದ್ರಿಂದನೇ ಹಾಗಲಕಾಯಿಯ ಕಹಿ ಅಂಶ ಏನಿದೆ ಇದು ತುಂಬಾನೇ ಚೆನ್ನಾಗಿ ಹೊರಟು ಹೋಗುತ್ತೆ. ಹಾಗೆ ಇದಕ್ಕಾಗಿ ನಾನಿಲ್ಲಿ ಹಾಕೋತಾ ಇದ್ದೀನಿ ಉಪ್ಪು ಒಂದು ಟೀ ಸ್ಪೂನ್, ಹಾಗೆ ಹಲ್ದಿ ಪೌಡರ್ ಒಂದು ಟೀ ಸ್ಪೂನ್. ಇವಿಷ್ಟನ್ನ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನ ಕಿವಿಸ್ತಾ ಕಿವಿಸ್ತಾ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಮಾಡೋದ್ರಿಂದ ಹಲ್ದಿ ಪೌಡರ್ ಮತ್ತೆ ಉಪ್ಪು ಚೆನ್ನಾಗಿ ಹತ್ಕೊಳ್ಳುತ್ತೆ ಹಾಗಲಕಾಯಿ ಮೇಲೆ. ಹಾಗೆ ಹಾಗಲಕಾಯಿ ನೀರನ್ನ ರಿಲೀಸ್ ಮಾಡೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಹೀಗೆ ಚೆನ್ನಾಗಿ ಮಿಕ್ಸ್ ಆದ್ಮೇಲೆ ಇದನ್ನ ಮುಚ್ಚಿಬಿಟ್ಟು ಇದನ್ನ ಅರ್ಧ ಗಂಟೆಗಳ ಕಾಲ ಹಾಗೆ ನಾವು ಬಿಡಬೇಕು. ಅರ್ಧ ಗಂಟೆ ಆಗಿದೆ ಈಗ. ಈಗ ನೋಡಿ ಹಾಗಲಕಾಯಿ ಕಲರ್ ಕೂಡ ಚೇಂಜ್ ಆಗಿದೆ. ಅದು ಸ್ವಲ್ಪ ನೀರನ್ನ ರಿಲೀಸ್ ಮಾಡೋದಕ್ಕೆ ಕೂಡ ಸ್ಟಾರ್ಟ್ ಮಾಡಿದೆ. ಈಗ ನಾವು ಏನ್ ಮಾಡ್ಬೇಕು ಅಂತ ಅಂದ್ರೆ ಹಾಗಲಕಾಯಿನ ಚೆನ್ನಾಗಿ ಕೈಯಿಂದಲೇ ಹೀಗೆ ಸ್ಕ್ವೀಸ್ ಮಾಡ್ತಾ ಅದರ ನೀರನ್ನ ತೆಕ್ಕೊಳ್ಬೇಕು. ಹೀಗೆ ಮಾಡೋದ್ರಿಂದ ಅದರಲ್ಲಿರೋ ಕಹಿ ಅಂಶ ಏನಿದೆ ಎಲ್ಲಾನು ಚೆನ್ನಾಗಿ ಹೊರಟು ಹೋಗುತ್ತೆ. ಎಷ್ಟು ಸಾಧ್ಯ ಅಷ್ಟು ಚೆನ್ನಾಗಿ ಸ್ಕ್ವೀಸ್ ಮಾಡ್ಕೊಳ್ಳಿ, ಸ್ವಲ್ಪನೂ ನೀರು ಉಳಿಯದ ಹಾಗೆ. ಹಾಗಲಕಾಯಿಯ ಕಹಿ ಅಂಶನ ತೆಗೆಯೋದಕ್ಕೆ ಇದೇ ಒಂದು ಮೇನ್ ಟಿಪ್ ಇರೋದು ಇಲ್ಲಿ. ಇದನ್ನ ನೀವು ಚೆನ್ನಾಗಿ ಮಾಡಿದ್ರೆ ನಮ್ಮ ಪದಾರ್ಥ ಏನಿದೆ ಸ್ವಲ್ಪನೂ ಕಹಿಯಾಗಿ ಬರಲ್ಲ. ನೋಡಿ, ಇಷ್ಟು ನೀರು ರಿಲೀಸ್ ಆಗಿದೆ ಈ ಹಾಗಲಕಾಯಿಯಿಂದ. ಅಂದ್ರೆ ಇದೆಲ್ಲ ಕಹಿ ಅಂಶ ಇದೆಲ್ಲ ಇಷ್ಟು ಹೊರಟು ಹೋಗಿದೆ. ಆದ್ರಿಂದ ಮುಂದೆ ನಮ್ಮ ರೆಸಿಪಿನ ನಾವು ಚೆನ್ನಾಗಿ ಮಾಡ್ಕೋಬಹುದು. ನೋಡಿ ಈಗ ಎಷ್ಟು ಡ್ರೈ ಆಗಿದೆ ಅಂತ ನಮ್ಮ ಹಾಗಲಕಾಯಿ. ಹಾಗೆ ಹೀಗೆ ಮಾಡೋದ್ರಿಂದ ಹಾಗಲಕಾಯಿ ಸ್ವಲ್ಪ ಹೀಟ್ ಆಗಿ ಕೂಡ ಇರುತ್ತಲ್ಲ ನಮ್ಮ ಬಾಡಿಗೆ, ಆ ಹೀಟ್ನೆಸ್ ಕೂಡ ರೆಡ್ಯೂಸ್ ಆಗುತ್ತೆ. ಹಾಗೆ ಕೆಲವರಿಗೆ ಹಾಗಲಕಾಯಿ ಕಹಿಯಾಗಿ ಇಷ್ಟ ಆಗುತ್ತೆ, ಅಂಥವರು ಈ ಸ್ಟೆಪ್ ಅನ್ನ ಸ್ಕಿಪ್ ಮಾಡ್ಕೋಬಹುದು. ಅವರು ಹೀಗೆ ಅದರ ನೀರನ್ನು ತೆಗೆದುಕೊಳ್ಳುವ ಅಗತ್ಯ ಇರಲ್ಲ. ಡೈರೆಕ್ಟ್ಲಿ ಅವರು ಹಾಗಲಕಾಯಿನ ಕಟ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪು ಮತ್ತೆ ಹಲ್ದಿ ಪೌಡರ್ ಹಾಕ್ಬಿಟ್ಟು ಕುಕಿಂಗ್ ಪ್ರೊಸೆಸ್ನ ಸ್ಟಾರ್ಟ್ ಮಾಡ್ಕೋಬಹುದು. ಈಗ ನಾವು ಕುಕಿಂಗ್ ಪ್ರೊಸೆಸ್ ಅನ್ನ ಸ್ಟಾರ್ಟ್ ಮಾಡ್ಕೊಳ್ಳುವ. ಇಲ್ಲಿ ನಾನು ಒಂದು ಕಡಾಯಿಗೆ ಐದು ಚಮಚದಷ್ಟು ಮಸ್ಟರ್ಡ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ಈ ರೆಸಿಪಿಯಲ್ಲಿ ಫ್ರೆಂಡ್ಸ್ ನೀವು ಮಸ್ಟರ್ಡ್ ಆಯಿಲನ್ನೇ ಯೂಸ್ ಮಾಡಿ, ಇದರಿಂದಾನೇ ಇದರ ಟೇಸ್ಟ್ ಬರೋದು ಆ್ಯಕ್ಚುಲಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ನಾನು ಹಾಗಲಕಾಯಿನ ಹಾಕೋತಾ ಇದ್ದೀನಿ. ಹಾಗಲಕಾಯಿನ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಎಷ್ಟು ಫ್ರೈ ಮಾಡ್ಕೋಬೇಕು ಅಂತಂದರೆ ಹಾಗಲಕಾಯಿ ಚೆನ್ನಾಗಿ ಬೇಯಬೇಕು, ಒಟ್ಟಿಗೆ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕೂಡ ಆಗಬೇಕು. ಆಲ್ರೆಡಿ ಇದು ಗೋಲ್ಡನ್ ಕಲರ್ ಇದೆ ಹಲ್ದಿ ಪೌಡರಿಂದಾಗಿ, ಬಟ್ ಇದು ಚೆನ್ನಾಗಿ ಕಲರ್ ಚೇಂಜ್ ಆಗುತ್ತೆ. ನಿಮಗೆ ಮುಂದೆ ನಾನು ತೋರಿಸ್ತೀನಿ ಹೇಗಾಗುತ್ತೆ ಅಂತ. ಹಾಗೆ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗೆ ಗ್ಯಾಸ್ ಫ್ಲೇಮನ್ನು ಲೋ ಆ್ಯಂಡ್ ಮೀಡಿಯಮ್ ಮಿಡಲಲ್ಲೇ ಇಟ್ಕೊಂಡು ಫ್ರೈ ಮಾಡಿ. ಗ್ಯಾಸ್ ಫ್ಲೇಮ್ ಹೈಯಲ್ಲಿದ್ದರೆ ಅದು ಕಲರ್ ಚೇಂಜ್ ಆಗುತ್ತೆ, ಬ್ರೌನ್ ಆಗುತ್ತೆ, ಬಟ್ ಚೆನ್ನಾಗಿ ಬೇಯಲ್ಲ. ಅದಕ್ಕಾಗಿ ಒಂದು ಟ್ವೆಂಟಿ ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ನಮ್ಮ ಹಾಗಲಕಾಯಿ ನೋಡಿ ಈಗ ಹೀಗೆ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ, ಕ್ರಿಸ್ಪಿನೆಸ್ ಬಂದಿದೆ, ಹಾಗೆ ಒಂದು ಒಳ್ಳೆ ಕಲರ್ ಕೂಡ ಬಂದಿದೆ, ಚೆನ್ನಾಗಿ ಬೆಂದಿದೆ. ಇಷ್ಟಾದರೆ ಸಾಕು. ಈಗ ನಾನು ಇದನ್ನ ಒಂದು ಪ್ಲೇಟ್ಗೆ ತೆಗೆದುಕೊಳ್ತೀನಿ. ಅದೇ ಪಾತ್ರೆಗೆ ನಾನು ಮತ್ತೆ ಒಂದು ಎರಡು ಚಮಚದಷ್ಟು ಎಣ್ಣೆನೇ ಹಾಕೋತೀನಿ. ಇದು ಕೂಡ ಮಸ್ಟರ್ಡ್ ಆಯಿಲೇ. ಇದಕ್ಕೆ ನಾನೀಗ ಹಾಕೋತಾ ಇದ್ದೀನಿ ಜೀರಿಗೆ, ಒಂದು ಚಮಚ ಜೀರಿಗೆನ ಹಾಕೋತೀನಿ, ಅರ್ಧ ಚಮಚ ಬಡಿ ಸೋಪನ್ನು ಹಾಕೋತೀನಿ, ಅರ್ಧ ಚಮಚ ಸಾಸಿವೆನ ಹಾಕೋತೀನಿ. ಹಾಗೆ ಸ್ವಲ್ಪ ಹಿಂಗನ್ನ ಹಾಕೊಂಡು ಇದನ್ನ ಒಂದು ಫೈವ್ ಸೆಕೆಂಡ್ಸ್ ಕಾಲ ಕಾಲ ಹಾಗೆ ನಾನು ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ. ಫೈವ್ ಸೆಕೆಂಡ್ಸ್ ಸಾಕು, ಅಷ್ಟರಲ್ಲಿ ಚೆನ್ನಾಗಿ ಇದು ಫ್ರೈ ಆಗಿ ಒಂದು ಒಳ್ಳೆ ಘಮ ಬರುತ್ತೆ. ಈಗ ನಾನು ಇದಕ್ಕೆ ಹಾಕೋತಾ ಇದ್ದೀನಿ ಹಸಿಮೆಣಸನ್ನ. ಇಲ್ಲಿ ನಾನು ಎರಡು ಹಸಿಮೆಣಸನ್ನ ಹಾಕೋತಾ ಇದ್ದೀನಿ. ಹಾಗೆ ಏಳರಿಂದ ಎಂಟು ಬೆಳ್ಳುಳ್ಳಿನ ಹೀಗೆ ಕಟ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಎರಡು ಮೀಡಿಯಂ ಸೈಜ್ನ ಆನಿಯನ್ನ ಇಲ್ಲಿ ನಾನು ಕಟ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಆನಿಯನ್ನಿಂದ ನಮಗೆ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ, ಹಾಗೆ ಒಂದು ಸ್ವೀಟ್ನೆಸ್ ಕೂಡ ಬರುತ್ತೆ ಈ ರೆಸಿಪಿಗೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಫ್ರೈ ಮಾಡ್ಕೋಬೇಕು. ತುಂಬ ಜಾಸ್ತಿ ಫ್ರೈ ಮಾಡ್ಕೊಳ್ಳುವ ಅಗತ್ಯ ಇಲ್ಲ, ಇದನ್ನೇನು ನಮಗೆ ಗೋಲ್ಡನ್ ಬ್ರೌನ್ ಆಗೋವರೆಗೆ ಫ್ರೈ ಮಾಡೋದಕ್ಕೆ ಇಲ್ಲ. ಜಸ್ಟ್ ಆ ಆನಿಯನ್ ಏನಿದೆ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು ಅಷ್ಟೇ. ಆನಿಯನ್ ಟ್ರಾನ್ಸ್ಲೂಸೆಂಟ್ ಆಗೋವರೆಗೆ ಫ್ರೈ ಮಾಡ್ಕೊಂಡ್ರೆ ಸಾಕು. ನೋಡಿ, ಇಷ್ಟಾದರೆ ಸಾಕು. ಈಗ ನಾನು ಇದಕ್ಕೆ ಹಾಕೋತಾ ಇದ್ದೀನಿ, ನಾವು ಫ್ರೈ ಮಾಡ್ಕೊಂಡು ಇಟ್ಟಿದ್ದೆಲ್ಲ ಹಾಗಲಕಾಯಿನ, ಅದನ್ನು ಹಾಗಲಕಾಯಿ ಆಲ್ರೆಡಿ ಬೆಂದಿರೋದ್ರಿಂದ ಇದನ್ನು ಜಾಸ್ತಿ ಹೊತ್ತು ಏನು ಫ್ರೈ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಒಂದು ಸಣ್ಣ ಮಿಕ್ಸ್ ಕೊಟ್ಟು ಇದಕ್ಕೆ ನಾನು ಸ್ವಲ್ಪ ಮಸಾಲಾಸ್ನ ಆ್ಯಡ್ ಮಾಡ್ಕೋತೀನಿ. ಮೊದಲಿಗೆ ನಾನಿಲ್ಲಿ ಹಾಕೋತಾ ಇದ್ದೀನಿ ರುಚಿಗೆ ಬೇಕಾದಷ್ಟು ಉಪ್ಪು. ಉಪ್ಪನ್ನು ಸ್ವಲ್ಪ ಜಾಗ್ರತೆಯಿಂದ ಹಾಕೊಳ್ಳಿ, ಯಾಕೆಂದರೆ ನಾವು ಆಲ್ರೆಡಿ ಹಾಗಲಕಾಯಿಗೆ ಕೂಡ ಉಪ್ಪನ್ನು ಹಾಕಿದ್ದೀವಿ, ಅದಕ್ಕಾಗಿ. ಈಗ ನಾವು ಒಂದೊಂದೇ ಮಸಾಲಾಸ್ನ ಆ್ಯಡ್ ಮಾಡ್ಕೋತಾ ಹೋಗುವ. ಅರ್ಧ ಚಮಚ ಅರಶಿನ ಪುಡಿ ಹಾಕೋತೀನಿ, ಒಂದು ಚಮಚ ಧನಿಯಾ ಪುಡಿ, ಎರಡು ಚಮಚದಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್. ಇದರಿಂದ ಒಂದು ಒಳ್ಳೆ ಕಲರ್ ಬರುತ್ತೆ, ಖಾರ ಕಮ್ಮಿ ಇರುತ್ತೆ ಬಟ್ ಒಳ್ಳೆ ಕಲರ್ ಬರುತ್ತೆ. ಹಾಗೆ ಸ್ವಲ್ಪ ಸೋಂಪನ್ನು ಹೀಗೆ ಜಜ್ಜಿಬಿಟ್ಟು ಹಾಕೋತಾ ಇದ್ದೀನಿ, ಸ್ವಲ್ಪ ಕ್ರಷ್ ಮಾಡಿರೋ ಸೋಂಪು. ಇದು ತುಂಬಾನೇ ಇಂಪಾರ್ಟೆಂಟ್ ಇರುತ್ತೆ ಈ ರೆಸಿಪಿಯಲ್ಲಿ. ಇದು ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ, ಹಾಗೆ ಒಂದು ಒಳ್ಳೆ ಟೇಸ್ಟ್ ಅನ್ನ ಕೊಡುತ್ತೆ. ಸೊ ಇದನ್ನ ಮಾತ್ರ ನೀವು ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಇಷ್ಟೇ, ಬೇರೇನು ಮಸಾಲ ಹಾಕೋದಕ್ಕಿಲ್ಲ. ಇದನ್ನೀಗ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ತಾ ಮಾಡ್ತಾ ಫ್ರೈ ಮಾಡ್ಕೋಬೇಕು. ಮತ್ತೊಮ್ಮೆ ಮಸಾಲಾಸ್ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಹಾಗೆ ಒಂದಕ್ಕೆ ಒಂದು ಚೆನ್ನಾಗಿ ಕಂಬೈನ್ ಆಗಬೇಕು. ಹಾಗೆ ನಾವು ಇದನ್ನ ಫ್ರೈ ಮಾಡ್ಕೋಬೇಕು. ಒಂದ್ ಎರಡರಿಂದ ಮೂರು ನಿಮಿಷ ಅಷ್ಟೇ, ಅಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇಷ್ಟು ಫ್ರೈ ಆದ್ರೆ ಸಾಕು. ಹೇಗೆ ಚೆನ್ನಾಗಿ ಕಲರ್ ಬಂದಿದೆ, ಹೇಗೆ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ಇಷ್ಟಾದ್ರೆ ಸಾಕು. ಈಗ ನಾನು ಇದಕ್ಕೆ ಹಾಕೋತಾ ಇದ್ದೀನಿ dry mango powder, amchur powder ಅಂತ ಹೇಳ್ತೀವಲ್ಲ, ಅದು ಹುಳಿಗೆ ಬೇಕಾಗಿ. ಒಂದ್ ವೇಳೆ ನಿಮ್ಮ ಹತ್ರ ಆಮ್ಚೂರ್ ಪೌಡರ್ ಇಲ್ಲ ಅಂತ ಆದ್ರೆ ನೀವು ಗ್ಯಾಸ್ ಆಫ್ ಮಾಡ್ಕೋತೀರಲ್ಲ, ಆವಾಗ ನಿಂಬೆ ಹಣ್ಣನ್ನ ಸ್ಕ್ವೀಸ್ ಮಾಡಿಬಿಟ್ಟು ಸ್ವಲ್ಪ ನಿಂಬೆ ಹಣ್ಣಿನ ರಸನ ಹಾಕ್ಬಿಟ್ಟು ಗ್ಯಾಸನ್ನ ಆಫ್ ಮಾಡಿದ್ರೆ ಸಾಕಾಗುತ್ತೆ. ಹಾಗೆ ಒಂದ್ ವೇಳೆ ನಿಂಬೆ ಹಣ್ಣು ಕೂಡ ಇಲ್ಲ ಅಂತ ಅನ್ಕೊಳ್ಳಿ, ಆಗ ಏನ್ ಮಾಡ್ಬೇಕು ಅಂದ್ರೆ ಹುಣಸೆ ಹಣ್ಣಿನ ಸ್ವಲ್ಪ ರಸನ ತೆಗೆದ್ಬಿಟ್ಟು ನೀವು ಡ್ರೈ ಮಸಾಲಾಸ್ನ ಹಾಕಿದ್ರಲ್ಲ, ಧನಿಯಾ ಪುಡಿ ಹಾಗೆ ರೆಡ್ ಚಿಲ್ಲಿ ಪೌಡರ್ ಎಲ್ಲ ಹಾಕಿದ್ರಲ್ಲ, ಆ ಟೈಮಲ್ಲಿ ಸ್ವಲ್ಪ ಹುಣಸೆ ಹಣ್ಣಿನ ರಸನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದು ಡ್ರೈ ಆಗೋವರೆಗೆ ಮಿಕ್ಸ್ ಮಾಡಿದ್ರೆ ಸಾಕಾಗುತ್ತೆ. ಬಟ್ ಆಮ್ಚೂರ್ ಪೌಡರ್ ಇತ್ತು ಅಂತ ಅಂದ್ರೆ ನೀವು ಆಮ್ಚೂರ್ ಪೌಡರನ್ನೇ ಹಾಕೊಳ್ಳಿ, ಇದರಿಂದ ಚೆನ್ನಾಗಿ ಒಳ್ಳೆ ಟೇಸ್ಟ್ ಬರುತ್ತೆ. ಲಾಸ್ಟ್ ಆಗಿ ನಾವು ಇಲ್ಲಿ ಹಾಕೋತಾ ಇದ್ದೀವಿ ಕೊತ್ತಂಬರಿ ಸೊಪ್ಪನ್ನ ಮೇಲಿಂದ ಹಾಕ್ಬಿಟ್ಟು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಮ್ಮೆ. ಇಷ್ಟೇ ಫ್ರೆಂಡ್ಸ್, ನಮ್ಮ hagalakai palya ಹೀಗೆ ಸರ್ವ್ ಮಾಡೋದಕ್ಕೆ ರೆಡಿ ಆಗಿದೆ. ನೋಡುವಾಗಲೇ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ, ಅಷ್ಟು ಚೆನ್ನಾಗಿ ಬಂದಿದೆ ಈ ರೆಸಿಪಿ. ನೀವು ಕೂಡ ಒಮ್ಮೆ ಖಂಡಿತ ಟ್ರೈ ಮಾಡಲೇಬೇಕು ಈ ರೆಸಿಪಿನ, ಸ್ವಲ್ಪ ಕೂಡ ಕಹಿಯಾಗಿರಲ್ಲ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಮತ್ತೆ ನೀವು ಹೇಳ್ತೀರಾ. ನಿಮ್ಮ ಮನೆಯವರು ಕೂಡ ಅಷ್ಟೇ ಇಷ್ಟಪಟ್ಟು ತಿಂತಾರೆ, ಹಾಗೆ ನಿಮ್ಮ ಮಕ್ಕಳು ಕೂಡ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಬೇಕಾದರೆ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ ಹೇಗೆ ಬಂದಿದೆ ನಿಮ್ಮ ರೆಸಿಪಿ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆಗಿತ್ತು ರೆಸಿಪಿ ಅಂತ. ನೀವು ತಪ್ಪದೇ ಟ್ರೈ ಮಾಡಿ ಈ ರೆಸಿಪಿನ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಆ, ಮತ್ತು ಏನಿಲ್ಲ, ಈಗ ನಾನು ಊಟ ಎಲ್ಲ ಮಾಡ್ತೀವಿ ನಾವೀಗ. ಇನ್ನು ಬೇಗನೆ ಲೇಟ್ ಆಗಿದೆ ಆಲ್ರೆಡಿ. ಈ ರೆಸಿಪಿಗೆ ಸ್ವಲ್ಪ ಟೈಮ್ ತಾಗುತ್ತೆ, ಸ್ವಲ್ಪ ಟೈಮ್ ಹಿಡಿಯುತ್ತೆ ಆ್ಯಕ್ಚುಲಿ. ಈ ರೆಸಿಪಿಯಲ್ಲಿ ಡಿಫಿಕಲ್ಟ್ ಏನಿಲ್ಲ, ಬಟ್ ಸ್ಟಿಲ್ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಯಾಕೆಂದರೆ ಅದನ್ನು ಕಟ್ ಮಾಡಿದ ಮೇಲೆ ನಾವು ಒಂದು ಹದಿನೈದು ನಿಮಿಷ ಅದನ್ನು ಇಡಬೇಕು, ಆಮೇಲೆ ಫ್ರೈ ಮಾಡೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಹೀಗೆಲ್ಲ ಇದೆ. ಇಷ್ಟು ಟೈಮೆಲ್ಲ ಹಿಡಿದ್ರು ಅಲ್ಟಿಮೇಟ್ಲಿ ನಮಗೆ ಒಂದು ಒಳ್ಳೆ ರಿಸಲ್ಟೇ ಸಿಗುತ್ತೆ. ಸೊ ಸ್ವಲ್ಪ ಟೈಮ್ ಎಕ್ಸ್ಟ್ರಾ ತಾಗಿದ್ರು ಪರವಾಗಿಲ್ಲ ಅಂತ ನಾನು ಹಾಕ್ಕೋತೀನಿ. ಸರಿ, ನಾನೀಗ ಬೇಗ ಬೇಗನೆ ಊಟ ಎಲ್ಲ ಮಾಡ್ತೀನಿ, ಆಮೇಲೆ ನಿಮಗೆ ನಾನು ಸಿಗ್ತೀನಿ.
ನೋಡಿ, ಬಿಸಿ ಬಿಸಿ ಗಂಜಿ, ಹಾಗೆ hagalakai palya ಮತ್ತು ಚಟ್ನಿ ಇದೆ, ಕೊತ್ತಂಬರಿ ಸೊಪ್ಪು ಚಟ್ನಿ. ಭಾರಿ ಒಳ್ಳೆ ಊಟ ಇವತ್ತಿನದ್ದು. ನನಗಂತೂ ತುಂಬಾ ಇಷ್ಟ ಆಗುತ್ತೆ ಗಂಜಿ ಹಾಗೆ ಪಲ್ಯ, ಸ್ಪೆಷಲಿ ಕೊತ್ತಂಬರಿ ಸೊಪ್ಪಿನ ಚಟ್ನಿ ಮತ್ತು ಈ hagalakai palya ಇದೆಯಲ್ಲ, ಇದು ತುಂಬಾ ಒಳ್ಳೆ ಕಾಂಬಿನೇಷನ್. ನೀವು ಒಮ್ಮೆ ಟ್ರೈ ಮಾಡಿ ಈ ರೆಸಿಪಿನ. ಹಾಗೆ ಕೊತ್ತಂಬರಿ ಸೊಪ್ಪು ಚಟ್ನಿನ ರೆಸಿಪಿ ಬೇಕು ಅಂತಾದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಈ ರೆಸಿಪಿನ ನಿಮಗೆ ಖಂಡಿತ ಹಾಕ್ತೀನಿ. ತುಂಬಾ ಸಿಂಪಲ್ ಆಗಿರುತ್ತೆ ಈ ರೆಸಿಪಿ, ಬಟ್ ಅಷ್ಟೇ ಟೇಸ್ಟಿ ಆಗಿರುತ್ತೆ.